ಹೋ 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 M B Creation channel ಕಾಂಬ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಆ ನಿಮ್ಗೆಲ್ಲ ಶಾಕ್ ಆಯ್ತು ಅನ್ನೋದು ಏನಪ್ಪ ಇವತ್ತು ನೀವು ಭಾರಿ ಖುಷಿಯಾಗಿದ್ದ ಅಂತೇಳಿ. ಮತ್ತೆ ಅಂತ ಅಲ್ದೆ ನಮ್ದು ಕಾತಿ ಕೊಯ್ಲಾಯ್ತು, ಅದಕ್ಕೆ ಭಾರಿ ಖುಷಿ ಕಾಣಿ ಮರ್ರೆ ನಂಗೆ ಇವತ್ತು. ಎಂತಕ್ಕೆ ಕಾತಿ ಕೊಯ್ಲಾಯ್ತು? ಹೌದೇ, ನಾಲ್ಕು ದಿನ ಒಳ್ಳೆ ಬಿಸಿಲು ಬಂತ ಇಲ್ಲಿ ಮಿಷನ್ ಅನ್ನೋದು ಕಾತಿ ಕೊಯ್ಲ್ ಪಟ್ಟ ಮಾಡಿ ಬಿಟ್ಟದ. ಆ ಟ್ಯಾಕ್ಟ್ರಿ ಬಂದಾಯ್ತು, ಹುಲ್ ಪಿಂಡಿ ಮಾಡಿ ಒಳ್ಳೆ ಪಿರಮಿಡ್ ಕಣ ಹುಲ್ ಕುತ್ರಿ ಮಾಡಿ ಆಯ್ತು ಗೆದ್ದೆ ಅಂಚಂಗೆ. ಮಿಷನ್ ನಿಪ್ಪು ಕೊಯ್ ಕೊಯ್ಲೆಲ್ಲ ಬೇಗ ಬೇಗ ಆತ್ತು ಮಾರ. ಇಲ್ದಿರಿ ಈ ಮಳೆ ನಂಬ್ಕೊಂಡ ಮಾರ. ನಾಲ್ಕು ದಿನ ಹಿಂದೆ ಕೊಯ್ನೆ ಎಂತದೆ ಈ ಬೆಳಗತ ಒಂದ್ ಎಂಟು ಒಂಬತ್ತು ಗಂಟೆ ಹಾಪಕ್ಕಿಲ್ಲ, ಮಾಡಾಯ್ತು, ಮಳೆ ಬಂದಾಯ್ತು. ಮತ್ ನಾಲ್ಕು ಹನಿ ಬಿದ್ರೆ ಮೇಲೆ ಗೆದ್ದಿ ಕೊಯ್ಲ್ ಮಾಡೋಕತ್ತ ಮಾರ್ರೆ. ಏನೋ ಪುಣ್ಯಕ್ ಮಾರ, ಮಿಷನ್ ಎಲ್ಲ ಇಪ್ಪಕ ಗೆದ್ದಿ ಕೊಯ್ಲಿಗೆ ಒಂದು ಏನ್ ತೊಂದ್ರೆ ಇಲ್ಲ ಮಾರ್ರೆ. ಕೊಯ್ಯಂಗೊಂದ್ ದುಡ್ಡು ಬೇಕು, ಆದ್ರೂ ಒಂದು ಮಿಷನ್ ಎಲ್ಲ ಬಪ್ಪು ಕೊಯ್ ಒಂದು ಗೆದ್ದಿ ಕೊಯ್ಲೊಂದು ಬೇಗ ಬೇಗ ಆತು. ಆದ್ರೆ ನಾವು ಆಗಲೇ ಡಿಗ್ರಿ ಹಪ್ಪತ್ತಲ್ಲ ಗೆದ್ದೆ ಕೊಯ್ಲನ್ನು ಭಾರಿ ಖುಷಿ ಹಾಕುದು ಮಾರ್ರೆ. ಹಾ, ಆಗ ಎಂತ ಗೊತ್ತಾ, ಗೆದ್ದಿ ಕೊಯ್ಲ್ ಮಾಡೋದು ನಮ್ಗಿತ್ತಲ್ಲ, ಒಂದು ರಜೆ ಮಾಡೋದು ಹೇಳ್ತೀರ ಒಂದ್ ಎರಡು ಮೂರ್ ದಿನ ರಜೆ. ಮತ್ತೆ ಮನೆಗೆ ಏನ್ ತೊಂದ್ರೆ ಇಲ್ಲ, ಓಡ್ ದೋಸೆ, ನೀರ್ ದೋಸೆ, ಹೆಸರು ನೀರು, ರಾಗಿ ನೀರು, ಒಳ್ಳೆ ಗಮ್ಮತ್ತಾದಿ ತಿಂಬುಕೆಲ್ಲ ಅಲ್ದೆ ಒಳ್ಳೆ ಮಾಡಿ ನಾಳೆ ಗೆದ್ದಿ ಕೊಯ್ಲನ್ನು ಮಾಡೋ, ನಾಳೆ ಬೆಳತ ಬೇಗ ಎದ್ಕಂಡು ಅಮ್ಮ ತಿನ್ಕಂಡು ಈ ಅಪ್ಪ ಏನು ದರಡು ಹಂಗೆ ಹೈಕಂಬುದು, ಮೈಯೆಲ್ಲ ಮುಕ್ಕ ಹತ್ತಲ್ದೆ ನಾಳೆ ಮಂಡಿ ಹಾಳಿ ಹೈಕಂಡು ಮತ್ ಹೊಲ್ಕೊ ತಿಳ್ಕೊಂಡು ಹಾಪು ಚಂದೋ ಏನು ಹಾಪುದು ಜಾಪು ಕಂಡ್ರಿತ್ತ ಇಲ್ಲ. ಒಂದ್ ಎರಡು ಕೊಯ್ಲ್ ಗೆದ್ದಿ ಇವನೇ ಕೊಯ್ತಾರ, ಅಲ್ಲೊಂದ್ ಎರಡು ಬುಡ ಕೊಯ್ಯೋಕಿಲ್ಲ ಕಡಿ ಯಬ್ಬ ಬೆನ್ನೋ ಸಾಕಾಯ್ತಿ ಎತ್ತಕ್ ಬಂದ ಹಾಪುದು. ಅಲ್ಲ ಅಜ್ಜಿಗೆ ಬೈದ್ ಕೊಯ್ನ್ಯ ಕೊಯ್ನಿ ಅಂಬುದು, ಮತ್ತೆ ಅದು ಕೂಳಿ ಮೇಲೆ ಬೆಚ್ಚಿ ಅಂಬುದು ಪೈರು ಕೊಯ್ದೆಲ್ಲ. ಅಂದ್ರೆ ಅಕಸ್ಮಾತ್ ಏನಾದ್ರು ಮಳಿ ಬಂದ್ರೆ ಚಂಡಿ ಆತಿಲ್ಲ, ನಾವಂಗಲ್ಲ ಬುಡೋಡ್ ಚಗೂಳ ಬುಡೋಡ್ಚಿ ಕೊಯ್ಯುದು. ಮತ್ತೆ ಮಳಿ ಬಂದ್ರೆ ಕಡೆಗೆ ಅದು ತಿರ್ಸಿ ಹಾಕುವಾಗಿರ್ತಲ್ಲ, ಹಂಗಿರುತ್ತೆ. ಕಡೆಗೆ ಒಂದ್ ಎರಡು ಮೂರ್ ದಿನ ಬಿಟ್ಟಿತ್ತಲ್ಲ, ಒಳ್ಳೆ ಬಿಸಿಲು ಆಗ್ತಾ ಇಲ್ಲ, ಕಡೆಗೆ ಅರಿ ಮಾಡಿ ಒಳ್ಳೆ ಕೇವರಿ ಕೊಟ್ಟು ಕೇವರಿ ಕೊಟ್ಟು. ಮತ್ತೆ ಆಗಳಿಗೆಲ್ಲ ಈ ಅಂಗಳ ಎಲ್ಲ ಇತ್ತಲ್ಲ, ಮನೆ ಅಂಗಳ ಎಲ್ಲ ಒಳ್ಳೆ ಮಾಡಿ ಕೆರ್ಸಿ ಒಂದ್ ನಾಲ್ಕೈದು ಬಾರಿ ಸಗಣಿ ಹೊಡೆದು ಒಳ್ಳೆ ಪುಟಾ ಮಾಡಿ ಇರ್ತಿತ್ತು. ಈಗ ಬಿಡಿ ಇಬ್ಬರ ಸಿಮೆಂಟ್ ಹಾಕ್ತು, ಇಂಟರ್ಲಾಕ್. ಮತ್ತೆ ಆ ಅಂಗಳದಾಗ ಮಧ್ಯ ಮೇಟಿ ಕಂಬ, ಕಡೆಗೆ ಇದ ಹೊಡಿ ಮಂಚ ಹೊಡಿ ಮಂಚ ಹೊಡೋದು. ಕಡೆ ನಾವ ಪೈರ್ ತಂದು ಪೂರಾ ಲೈನ್ ಲೈನ್ ಹಾಕುದು, ಹೊರಿ ಕಣ ಹಾಕುದು, ಹೊರಿ ಒಂದು ನಾಲ್ಕೈದು ಕೊಯ್ಲ್ ಗೆದ್ದಿದ್ದು ಪೈರ್ ಇತ್ತಲ್ಲ ಒಟ್ಟಿಗೆ ತಂದು ಹಾಕುದು. ಮತ್ತೆ ಆಗಲಿ ಅಂತ ಅಂದ್ರೆ ರಾತ್ರಿ ಜಪ್ಪುದೆ, ಈ ರಾತ್ರಿ ಒಂದ್ ಲೈಟ್ ಹಾಕೊಂಡು ಎಂತ ಗಮ್ಮತ್ ಆಪ್ದಂತ ಹೇಳ್ರೆ. ಈ ಕೊಕ್ಕಿಗಿತ್ತಲ್ಲೇ ಉದ್ದಕ್ಕೊಂದ್ ಒಂದ್ ವೈರ್ ಹಾಕೊಂಡು ಒಂದ್ ಇನ್ನೂರು ವೋಲ್ಟ್ ಬಲ್ಬ್ ಬಲ್ಬ್ ಹಾಕುದು. ಆಗ ನಮ್ಮ ಈ ಮುತ್ತಣ್ಣ ಮನೆಗೆ ಒಂದ್ ಇನ್ನೂರು ವೋಲ್ಟ್ ಬಲ್ಬ್ ಇತ್ತು, ಅದು ಭಾರಿ ಫೇಮಸ್ ಹಾಕೊಂಡು ಅದು ಸುಮಾರು ಮನೆಗೆ ಹೋಯ್ತು ಮಾರ್ರೆ. ಅದು ಕೈ ಕೈ ಜಪ್ಪುಕೆಲ್ಲ ಮುತ್ತಣ್ಣ ಮನೆ ಬಲ್ಬ್ ಹೋಯ್ ಅದು ಲೈಟ್ ಅನ್ನು ಅಷ್ಟು ಲೈಟ್ ಹಂಗ್ ಲೈಟ್ ಹಾಕಿ ಒಂದೊಂದು ಉದ್ದಕ್ಕೊಂದು ಕೊಕ್ಕಿ ಹಾಕಿ ನೇತ್ ಹಾಕುದು, ಇಡೀ ಅಂಗಳಕ್ ಪೂರ ಲೈಟೇ. ಹಾ, ಮತ್ತೆ ಎಂತ ಗೊತ್ತಾ, ಕ್ಯಾಸೆಟ್ ಹಾಕುದು ಇದು. ಈ ಹಾಲಾಡಿ ಜಯರಾಮ್ ಶೆಟ್ಟರ್ ಕ್ಯಾಸೆಟ್, ಈ ಗೋವಿಂದ ಮೇಸ್ತ್ರಿ, ಕಾಳ ಕಾಮಿಡಿ ಅದನ್ನ ಕೇಂತ ಕೇಂತ ಜಪ್ಪುದೆ ಯಕ್ಷಗಾನ ಕ್ಯಾಸೆಟ್ ಹಾಕೊಂಡಲ್ಲ. ಮತ್ತೆ ಆಚೀಚೆ ಮನೆಲ್ಲ ಬತ್ತಿ ಹುಡುಗರು ಮಕ್ಕಳೆಲ್ಲ ಗೊಮ್ಮತಾತ್ ಗೊಮ್ಮತಾತ್ ಏಳು ಗಂಟೆಗೆ ಶುರು ಮಾಡ್ರೆ ರಾತ್ರಿ ಮೂರು ಗಂಟೆವರೆಗೆ ಜಪ್ಪುದೆ ಗೊಮ್ಮತಾಪುದ್ ಮಾರ್ರೆ. ಅದೊಂದು ಮಜವೆ ಬೇರೆ ಸಾಕೆ ಆತ್ಲೈತ. ಅವ್ರು ಇವ್ರು ಮಾತಾಡ್ಕೊಂಡ್ ಗಮ್ಮತ್ ಮಾಡ್ಕೊಂಡ್. ಮತ್ತ ಅಜ್ಜ ಅಜ್ಜಿ ಬೈತಿದ್ದೀರ, ಸಮ ಜಪ್ಪಿನಿಯಾ ಜಪ್ಪಿನಿಯಾ ಭತ್ತ ಪೂರ ಹುಲ್ ಕುತ್ರಿಗೆ ಹೋಯ್ತಂತೀರ್.
ಅಂತೀರ್ ಗೊಮ್ಮತ್ ಆಪಿತ್. ನಮ್ ಖುಷಿ ಆಪುದು. ಅದ ಆ ಮಜುವೆ ಬೇರೆ. ಅದು ಇದು ಇನ್ನು ಸಿಕ್ಕುತ್ತ ಗೊತ್ತಿಲ್ಲ. ಯಾಕಂದ್ರೆ ಈಗ ದಿನಂಪ್ರತಿ ಮಳೆ ಬರ್ತಿತ್ತಲ್ಲ, ಈಗೆಲ್ಲ ಮಿಷನ್ ಒಪ್ಪು ಕೊಯ್ಯಲ್ಲ. ಆಗ ಹುಡುಗರ ಮಕ್ಕಳಿಗೆಲ್ಲ ನಮ್ಗೆ ಆಗಲೇ ಅಷ್ಟು ಉಮೇದು ಮಾರ್ರೆ ಗೆದ್ದಿ ಕೊಯ್ಲು ಮಾಡು ಅಂತ ಹೇಳ್ರೆ. ಆ, ಮತ್ತೆ ಆ, ನೀವೆಲ್ಲ ಹೆಂಗ ಮಿಷನ್ ಹೆಂಗ್ ಕೊಯ್ದಿನ ಅಲ್ದೆ? ಅದೇ ಭತ್ತಕ್ಕೆ ರೇಟ್ ಈ ವರ್ಷ ಒಂದು ಎಷ್ಟು ಎರಡು ಮುನ್ನೂರು ಎರಡು ನಾನೂರು ಅಂತ ಕಡಿಮೆ ಆಯ್ತು. ಅಟ್ಲೀಸ್ಟ್ ನಮ್ಗೊಂದು ಮೂರ್ ಸಾವಿರ ಆದ್ರೂ ಭತ್ತಕ್ಕೆ ರೇಟ್ ಬೇಕು ಮಾರ್ರೆ. ಯಾಕಂದ್ರೆ ಖರ್ಚು ಪೂರ ಜಾಸ್ತಿ ಅಲ್ದೆ ಈಗ. ಹೌದಪ್ಪ, ಖರ್ಚು ಪೂರ ಖರ್ಚು ಪೂರ ಜಾಸ್ತಿ. ಹೋದ ವರ್ಷ ನಾನು ಭತ್ತ ರೇಟ್ ಕಡಿಮೆ ಅದಕ್ಕೆ ಪೂರ ಅಕ್ಕಿಯೇ ಮಾಡೋದು ಮಾಡಿ ಮಳೆಗಾಲ ಅಕ್ಕಿ ಮಾಡಿ ಮಾರ್ದೆ ಮಾರ್ರೆ. ಹಾ ಹೌದಪ್ಪ, ಮಳೆಗಾಲ ಒಳ್ಳೆ ಮಳೆಗಾಲದಾಗ ಒಳ್ಳೆ ಡಿಮಾಂಡ್ ಬತ್ತ ಅಕ್ಕಿಗೆ. ಮತ್ತೆ ಭತ್ತಕ್ಕೆಲ್ಲ ರೇಟ್ ಜಾಸ್ತಿ ಮಾಡ್ಕ, ಮತ್ತೆ ಸಾಗೋಳಿ ಮನೆ ಎಲ್ಲ ಮಾಡ್ಕ. ಮತ್ತೆ ನೀವೇ ಈಗ ಆಗಳಿಗೆಲ್ಲ ಕೊರೋನಾ ಟೈಮಿಗೆಲ್ಲ ಊರಿಗೆ ಬಂದ್ರೆ ಎಲ್ಲರೂ ಸಾಗೋಳಿ ಮಾಡಿ ಗೊತ್ತಿತ್ತು ನಂಗೆ. ಹಾಗೆ ನೀವು ಬರೋರಂಗೆ ಇಬ್ಬರೆಲ್ಲ ಸಾಗೋಳಿ ಟೈಮಿಗೆ ಊರಿಗೆ ಬನ್ನಿ, ಸಾಗೋಳಿ ಮಾಡಿ. ಮತ್ತೆ ಅಂತ ಗೊತ್ತಾ, ನಾವು ಮುಂಚೆ ಎಲ್ಲ ಕಾತಿ ಸುಗ್ಗಿ ಕೊಳಕೆಯನ್ನು ಮೂರು ಮೂರು ಬೆಳೆ ಎಲ್ಲ ಬೆಳಿತಿದ್ರಿ. ಈಗೆಲ್ಲ ಕಷ್ಟ, ಯಾರು ಒಂದು ಬೆಳೆ ಯಾರು ಬೆಳಿ. ಈಗ ಸಾಗೋಳಿ ಮಾಡೋದು ಹೆಂಗಂತ ಹೇಳ್ರಿ, ನಾವ್ ಹೇಳ್ರಿ ಎಂತ ಚಂದ ಹೇಳ್ರೆ. ಈಗ ನಾವು ಗೆದ್ದಿ ಸಾಗೋಳಿ ಮಾಡ್ರೆ ಒಂದು ಗೆದ್ದಿಗೆ ಒಂದು ಆಕಾರ ಎಲ್ಲ ಕರೆಕ್ಟ್ ಇರುತ್ತೆ. ಇಲ್ದಿರ ಎಂತ ಗೊತ್ತಾ, ಈ ಕಮ್ಯುನಿಸ್ಟ್ ನಾಚಿ ಮುಣು ಪೂರಾ ಬೆಳೆದು ಹತ್ತು. ಈ ಸಾಗೋಳಿ ಮಾಡಿದ ಗೆದ್ದಿ ಕಾಮುಕೆ ಚಂದ. ನೀವು ಪೈರು ಬಂದ ಮೇಲೆ ಕಾಣ್ಕ, ನೀವು ಒಂದು ದೇವಸ್ಥಾನಕ್ಕೆ ಹೋಗಿ ಒಂದ್ ಎಂತಂದ್ರೆ ಈಗ ಒಂದು ಒಂದು ಹೂವಿನ ಪೂಜೆ ಕೊಟ್ರು ಕೊಳ್ಳೆ, ಆ ದೇವ್ರ ತಲೆ ಮೇಲೆ ಒಂದು ಸಿಂಗಾರ ಇಟ್ರೆ ಈ ಕಾಮಕ್ಕೆ ಎಷ್ಟು ಚಂದವೋ. ಆ ಗೆದ್ದಿ ಪ- ಗೆದ್ದಿ ಒಂದು ನೀವು ಸಾಗೋಳಿ ಮಾಡೋದ್ ಗೆದ್ದಿ ಆ ಪೈರು ಬಂದ್ರು ಕೊಳ್ಳೆ, ಆ ಕದ್ರು ಕೊನಿ ಕಾಮಕ್ ಹಾಗೆ ಚಂದ ಇರುತ್ತೆ. ಅದಕ್ಕೆ ಹೇಳೋದು, ಯಾರು ಕೂಡ ನೀವೆಲ್ಲ ಪರೂರಂಗಿದ್ರೆ ನನಗೆ ಗೆದ್ದಿ ಎಲ್ಲ ಹೊಡು ಕೊಯ್ಬೇಡಿ. ನಿಮ್ಗೆ ಐದಿರಿ ನೀವು ಗೇಣಿಗಾರ ಕೂಡ ಯಾರು ಸಾಗೋಳಿ ಮಾತ್ರ ಮಾಡಿ. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ನಮ್ಮ ಅಜ್ಜ ಎಲ್ಲ ಎಷ್ಟೋ ಕಷ್ಟಪಟ್ಟಿರ ಆ ಭೂಮಿಯನ್ನು ಪಡ್ಕಣಕ್ಕೋಸ್ಕರ. ಹಂಗಾಗಿ ಯಾರು ಗೆದ್ದಿ ಮಾತ್ರ ಯಾರು ಯಾರು ಒಂದು ಚೂರು ಬೋನೆ ಅಂತ ಹಡು ಹಾಕುವಾಗ ನಮ್ಗೆ ಐದು ನಾವು ಗೇಣಿ ಯಾರು ಮಾಡ್ಕೊಂಡು ಗೇಣಿ ಗೇಣಿಗಾರ ಕೊಟ್ಟು ಕೊಟ್ಕೊಂಡು ಸಾಗೋಳಿ ಮಾಡ್ರೆ ಆ ಗೆದ್ದಿ ಒಂದು ಆಕಾರ ಎಂಬುದು ಒಳ್ಳೇದು ಉಳ್- ಉಳಿತು. ಮತ್ತೆ ಮುಂದಿನವ್ರಿಗೆ ಕೂಡ ಅದೊಂದು ಪ್ರೇರಣೆ ಆತ್. ಮತ್ತೆ ನಿಮ್ಮ ಮಕ್ಕಳಿಗೆಲ್ಲ ಸ್ವಲ್ಪ ಆ, ಎಲ್ಲ ಕಡೆ ಕರ್ಕೊಂಡು ಟೂರ್ ಗೀರೆಲ್ಲ ಮಾಡ್ತೀರಿ ಹೌದು. ಆದ್ರೆ ಸಾಗೋಳಿ ಇಪ್ಪತ್ ನೀವು ಪರಮ ಇಪ್ಪಲ್ಲ ಮಕ್ಕಳಿಗೆ ಕರ್ಕೊಂಡೆಲ್ಲ ಬನ್ನಿ, ಅಟ್ಲ ಗೊತ್ತಾತ್ ಸಾಗೋಳಿ ಅಂದ್ರೆ ಹ್ಯಾಂಗೆ ಅಂದ್ರೆ. ಕೆಲವು ಮಕ್ಕಳು ಹೇಳ್ತಾರೆ ನಂಗೆ ಅನ್ನ ಬೇಡ ನಾನು ಇಷ್ಟೇ ಎಂಬುದನ್ನು ಹೇಳ್ತಾರೆ. ಅಂದ್ರೆ ಅನ್ನದ ಮಹತ್ವ ಕಾಣ್ಕಾರ ನೀವು ಸಾಗೋಳಿ ಎಂಬ ಊರಿ ಬರ್ ಊರಿ ಬರ್ಕ್ ಆ ಆ ಒಂದು ಅನ್ನ ಭತ್ತ ಅಂಬುದು ಅನ್ನ ಅಕ್ಕಿ ಐಕಾರ ಎಷ್ಟು ಕಷ್ಟ ಇತ್ತು ಅಲ್ಗೂ ಆತು. ಮಕ್ಕಳಿಗೆಲ್ಲ ಗೊತ್ತು ಗಾಡಿ ಕಾಣ, ಓ ಇಷ್ಟು ಒಂದು ಆರು ತಿಂಗಳು ಬೇಕಲ್ಲ ಒಂದು ಭತ್ತ ಅಕ್ಕಿ ಹಾಕ್ಬೇಕಂದ್ರೆ ಒಬ್ಬ ಅನ್ಕೋ ಗೊತ್ತು. ಅದಕ್ಕೆಲ್ಲ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬರ್ಕ್ ಸಾಗೋಳಿ ಮಾಡೋತ್ಲೆಲ್ಲ ಈ ಊರಿಗೆಲ್ಲ ಕರ್ಕೊಂಡ್ ಬನ್ನಿ. ಹಾಗೆ ಬಾರಿ ಖುಷಿ ಆಗ್ತೈತ್. ಹಾ ಹಾಗೆ ಇನ್ನು ಎಲ್ಲ ಎಲ್ಲಾ ಕಡೆ ದೀಪೋತ್ಸವ ಎಲ್ಲ ಆತೈತ್ ದೇವಸ್ಥಾನಂಗೆಲ್ಲ, ಹೌದಲ್ದೆ? ಅದೇ ನೀವು ದೀಪೋತ್ಸವ ಕೂಡ ಹಾಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ನಮ್ಮ ಸಂಸ್ಕೃತಿಯನ್ನ ನಾವೆಲ್ಲ ಎಲ್ರಿಗೂ ಮಕ್ಕಳಿಗೆಲ್ಲ ಪರಿಚಯ ಮಾಡ್ಕತ್ತ. ಮಕ್ಕಳ ಕೈಗೆ ಬರೀ ಮೊಬೈಲ್ ಕೊಡ್ಕೊಂಡು ಅವ್ರಿಗೆ ಅಲ್ಲೇ ಕೂರ್ಸ್ಬೇಡಿ ಅಂತ ಹೇಳ್ತೆ. ಮತ್ತೆ ಅಂತಲ್ಲ ಆ ಮತ್ತೆ ಹಾಗೆ ಮ- ಸಿಗುವ. ಹಾ ಮಾತಾಡೋ ಸುಮಾರು ಐತೆ. ಆದ್ರೆ ಈಗ ಸುಮಾರು ಇಲ್ಲಿ ಇವತ್ತು ಭತ್ತ ಒಂಚೂರು ಗಾಳಿ ಹುಡುಕಿತ್ತು ಮಾರ್ರೆ. ಗಾಳಿ ಹಿಡ್ದು ಇವತ್ತು ಪಟ್ಟ ಮಿಲ್ಲಿ ಹಾಕಿ ಬಿಡುದು ಏನ್ ಬೇಕಾರೆ. ಮತ್ತೆ ಅದು ಮಿಷನ್ ಕೊಯ್ದು ಭತ್ತ ಜಾಸ್ತಿ ನಮ್ಮ ಮನೆಗೆ ಹಿಡ್ಕೊಂಬ ಆತ್ಲೆ ಪಟ್ಟ ಒಂದ್ ನಾಲ್ಕು ಬಿಸಿಲು ಒಂಚೂರು ಬಿಸಿಲು ಮಾಡುದು, ಮತ್ತೆ ಗಾಳಿ ಹಿಡಿದು ಮತ್ತೆ ಪಟ್ಟ ಮಿಲ್ಲಿ ಹಾಕಿ ಬಿಡುದು ಪುರ್ಸೋದು. ಮತ್ತೆ ನಾ ಕಡಿ ಬತ್ತೆ ಕಡಿ ಬತ್ತೆ ಕಡಿ ಪುರ್ಸೋದು ಅದಕ್ಕೆ ಕಡಿ ಮಾತಾಡುವಕ್ಕ. ಹಾ ಹಾ ಬತ್ತೆ ಬತ್ತೆ, ನಮಸ್ಕಾರ.